ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ಹೋರಾಟ ನಾಚಿಕೆ ಬರ್ಬೇಕು ನಿಮ್ಮೆಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಡೆ ನೋಡಿ, ಬಾದಾಮಿ ತಾಲೂಕು ನಿಮ್ಮ ಮತಕ್ಷೇತ್ರ. ನಿಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಬೀದಿಗಿಳಿದು ಮಹಿಳೆಯರು ನಮ್ಗೆ ಉದ್ಯೋಗ ಕೊಡಿ, ನಾವು ದುಡಿತೀವಿ, ಈ ಯೋಜನೆಯನ್ನು ನಮಗೆ ಸಬಲೀಕರಣ ಆಗ್ಲಿಲ್ಲ ಅಂತ ನಾಚಿಕೆಡೆ ಇವತ್ತು ದಿವಸ ಬೀದಿಗೆ ಹೇಳ್ತಾರೆ ಅಂದ್ರೆ ಇಡೀ ಕರ್ನಾಟಕ ಸರ್ಕಾರಕ್ಕೆ ನಾಚಿಕೆಡೆ ಆಗುವಂತದ್ದು ಇವತ್ತು ಸನ್ನಿವೇಶ ಬದಾಮಿಯಲ್ಲಿ ಕಾಣ್ತದೆ. ಇದು ಬಹಳಷ್ಟು ಕೆಟ್ಟ ಸನ್ನಿವೇಶ ಇವತ್ತು ನಾನು ನೋಡಬಾರ್ದಾಗಿತ್ತು. ಬದಾಮಿಯಲ್ಲಿ ದುಡಿಯುವ ಕೈಗಳಿಗೆ ಹೆಸರಿಗೆ ಉದ್ಯೋಗ ಖಾತ್ರಿ ಯೋಜನೆ, ಹೆಸರಿಗೆ ಉದ್ಯೋಗ ಖಾತ್ರಿ ಯೋಜನೆ, ದುಡಿದ್ರು ಸಹ ಅವ್ರು ಹೇಳ್ತಾರೆ, ದುಡಿದ್ರು ಸಹ ಸರಿಯಾದ ರೀತಿಯಿಂದ ನಮಗೆ ಹದಿನೈದು ದಿನಗಳೊಳಗಾಗಿ ಅವ್ರಿಗೆ ಪಾವತಿ ಮಾಡ್ಬೇಕಾಗತ್ತೆ, ಪೇಮೆಂಟ್ ಮಾಡ್ಬೇಕಾಗತ್ತೆ. ಆ ಪೇಮೆಂಟ್ ಮಾಡ್ತಾ ಇಲ್ಲ ಅನ್ನೋದು ಆ ಹೊಟ್ಟೆ.
ಮಹಾತ್ಮ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಇವತ್ತು ನಿಮಗೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಎಲ್ಲ ಕಾರ್ಮಿಕ ವರ್ಗಕ್ಕೆ ಇವತ್ತು ಮೂರು ತಿಂಗಳಾದರೂ ಕೂಡ ಕೂಲಿ ಸಂಬಳ ಕೊಟ್ಟಿಲ್ಲ ಅನ್ನುವಂತ ಒಂದು ಆ, ವಿಚಾರಕ್ಕೆ ಇವತ್ತು ಧರಣಿ.
ಮೂರ್ ತಿಂಗಳಾದ್ರೂ ಕೂಡ ಕೂಲಿಯನ್ನೇ ಸಿಕ್ಕಿಲ್ಲ ಅಂತಂದ್ರೆ ಹೇಗೆ ನಾವು ಕೂಲಿ ಇಪ್ಪತ್ತು ಸಲ ಪಂಚಾಯತಿ ನಮಗೆ ಕೆಲಸ ಸಿಕ್ ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣಪ್ಪ, ಕೂಲಿ ಬರಬೇಕು ಕೂಲಿ ಬರಬೇಕು ಅನ್ನುವಂತ ವಿಷಯ ಹೇಳ್ತಾ ಇದ್ದಾರ. ಆದ್ರೆ ಇವತ್ತ ದುಡಿದು ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ನಾವು ತಿನ್ನೋದು ಏನು ಗತಿ ಸರ್? ಇದು ಮಣ್ಣು ತಿನ್ನೋಣ ನಾವು.
ಈ ಮಾಧ್ಯಮದ ಮೂಲಕ ತಾವು ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬಾದಾಮಿ ಮತಕ್ಷೇತ್ರದ ಶಾಸಕ.
ಗ್ರಾಕೋತ್ಸವ ಸಂಘಟನೆಯವರು ಇವತ್ತಿನ ತಾಲೂಕು ಪಂಚಾಯಿತಿಯಲ್ಲಿ ಸಕ್ರಿಯವಾಗಿ ಒಂದು ಗಂಟೆಗಳ ಕಾಲ ನಿರಂತರವಾಗಿ ಮಹಿಳೆಯರು ಧರಣಿ ಮಾಡ್ತಾ ಇದ್ದಾರೆ. ಬಿಸಿಲಲ್ಲಿ ಸುಡುವ ತಾಪ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಇವತ್ತು ದಿವಸ ಮಹಿಳೆಯರು ನಿರಂತರವಾಗಿ ಒಂದು ಗಂಟೆಗಳ ಕಾಲ ಇಲ್ಲಿ ತಾಲೂಕು ಪಂಚಾಯತ್ ಕಾರ್ಯಾಲಯದ ಎದುರುಗಡೆ ಕೂತ್ಕೊಂಡು ಉಗ್ರ ಹೋರಾಟ ಮತ್ತು ಆ ಬಿಸಿಲಿನ ತಾಪದಲ್ಲಿ ಕೂತ್ಕೊಂಡು ಮಹಿಳೆಯರು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಮಹಿಳೆಯರ ಹೋರಾಟ ಬೇರೆ ಏನೂ ಇಲ್ಲ. ನಮ್ಗೆ ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡಿ, ಉದ್ಯೋಗ ಕೊಟ್ಟಿದ್ದಕ್ಕ ನಮಗ ರೊಕ್ಕ ಕೊಡಿ, ಇವೆರಡೊಂದು ಹೋರಾಟ ಮಾಡಿದ್ರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತ ಗೋಖಲೆ ಅವರು ಈ ಸ್ಥಳದಲ್ಲಿಲ್ಲ, ವರ್ಕಿಂಗ್ ಅವರ್ಸ್ ಅಲ್ಲಿ ಇರಬೇಕಾಗಿತ್ತು, ಅವರಿಲ್ಲ. ಇಲ್ಲಾದ್ರೂ ಸಹ ಒಂದ್ ಗಂಟೆಗಳ ಕಾಲ ಆದ್ರೂ ಈ ಒಂದು ಬಡ ಕೂಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಸ್ಪಂದಿಸಲಾರದ ಅಧಿಕಾರಿಗಳು ಒಂದ್ ಗಂಟೆ ಆದ್ರೂ ಇವತ್ತಿನವರೆಗೂ ಇಲ್ಲಿ ಬಂದು ಅವರ ಬೇಡಿಕೆಗಳನ್ನಾಗ್ಲಿ ಅವರ ಮನವಿಗಳನ್ನ ಸ್ವೀಕರಿಸುವಲ್ಲಿ ನಿಧಾನಗತಿ ಮತ್ತು ನಿರ್ಲಕ್ಷ್ಯತೆ ಅನ್ನೋದನ್ನ ಇಲ್ಲಿ ಸಾರ್ವಜನಿಕರ ಎದುರಿಗೆ ಬಹಳಷ್ಟು ಎದ್ದು ಕಾಣ್ತಾ ಇದೆ. ಈ ವಿಷಯದೊಳಗ ಸಾರ್ವಜನಿಕರು ಮತ್ತು ಪ್ರತಿಭಟನೆಗಾರರು ಈ ಸಂದರ್ಭದಲ್ಲಿ ಬಹಳಷ್ಟು ಅಧಿಕಾರಿಗಳ ಇಲ್ಲದೆ ಅವರ ಮನವಿಯನ್ನ ಕೇಳದೇನೆ ಲೆಕ್ಕಿಸದ ಪರಿಸ್ಥಿತಿ.
ಆಕ್ರೋಶವನ್ನು ಇಲ್ಲಿ ಇವತ್ತಿನ ದಿವಸ ಸಂಘಟನೆಗಾರರು, ಗ್ರಾಕೋ ಸಂಘಟನೆಗಾರರು, ಕೂಲಿ ಕಾರ್ಮಿಕ ಸಂಘಟನೆ ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ, ಅಧಿಕಾರಿಗಳು ಬಂದು ಸ್ಪಂದಿಸಲೇಲಾರದಕ್ಕೆ.
ನುಂಗ್ಯಾರಪ್ಪ ನುಂಗ್ಯಾರ, ಕೆಲಸ ಕೊಡಿ, ಕೂಲಿ ಕೊಡಿ. ಹಳತಿ ನುಂಗ್ಯಾರ, ನುಂಗ್ಯಾರಪ್ಪ ನುಂಗ್ಯಾರ. ಏನು ಹಳತಿ ನುಂಗ್ಯಾರ? ಏ ಬಸವ, ಯಾಕ
ಯಾರು ಹೇಳಿಲ್ಲ, ಯಾವ ಕೂಲಿ ಯಾರು
ಕುಂದ್ರ. ಇವತ್ತು ಕಾರ್ಮಿಕರ ಕಾನೂನು ಉಲ್ಲಂಘನೆ ಆಗ್ತಾ ಇದೆ. ಸರ್ಕಾರ ಏನ್ ಹೇಳ್ತದೆ, ಕೆಲಸ ಮಾಡಿ ಹದಿನೈದು ದಿವಸದೊಳಗಾಗಿ ಕೂಲಿ ಕೊಡ್ಬೇಕಂತ ಸರ್ಕಾರ ಹೇಳ್ತದೆ. ಆದ್ರೆ ನಮ್ಗೆ ಕೂಲಿ ಸಿಕ್ಕಿಲ್ಲ. ಅದಕ್ಕೆ ಏನು ಸಿಗ್ಬೇಕು ಸರ್ ಈಗ ನಮ್ಗ?
ಪರಿಹಾರ ಸಿಗುತ್ತೆ.
ಪರಿಹಾರ ಸಿಗ್ಬೇಕು, ಕೂಲಿ ಸಿಗ್ಬೇಕು ಸರ್. ಹೌದ್ರಿ ಸರಿ, ನಿಮ್ ಕಾನೂನು ಪ್ರಕಾರ ನಾವು ಒಪ್ತೀವಿ. ಇವತ್ತು ನಮ್ಮ ಜನ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರಂತಂದ್ರೆ ಎರಡು ಇಂಚ್ ಬೇಡ ಮೂರು ಇಂಚ್ ಕೆಲಸ ಮಾಡಿದ್ರೆ ನಿಮ್ಮ ಇಂಜಿನಿಯರ್ಗಳು ನೂರರಿಂದ ದೀಡ್ನೂರು ರೂಪಾಯಿ ಕರೀತಾರೆ ಸರ್. ಅನಾವಶ್ಯಕ ಕೆಲಸ ಮಾಡಿ ಬರುವಂತವ್ರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಹಾಕ್ತಾರೆ. ನಿಜವಾಗಿ ಪ್ರಾಂಪ್ಟ್ ಆಗಿ ಬಿಸಿಲಾಗಿ ಕೆಲಸ ಮಾಡುವಂತವ್ರಿಗೆ ನೂರು ರೂಪಾಯಿ ಕೂಲಿ ಕರೀತಾರೆ. ಯಾಕೆ ಸರ್ ಇದು ಅನ್ಯಾಯ?
ಅಲ್ಲ, ಯಾರು ಪರ್ಟಿಕ್ಯುಲರ್ ಆಗಿ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀನಿ.
ಪರ್ಟಿಕ್ಯುಲರ್ ನಿಮ್ ಇಂಜಿನಿಯರ್ ಗೊತ್ತಾಗ್ತದ, ಎಲ್ಲ ಮಾತಾಡಿ ಫೋನಾಗ ಅವರಿಗೆ.
ಅಲ್ಲಲ್ಲ, ನನ್ ಶಂಕರ್ ಅವ್ರು ಹೆಂಗಾಗತ್ತೆ ಅಂದ್ರೆ, ಈಗ ಯಾರು ಮಾಡ್ತಾರ ಅಂತ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀನಿ.
ಪರ್ಟಿಕ್ಯುಲರ್ ಹೇಳೋದು ಅರ್ಥನೇ ಇಲ್ಲ ಸರ್ ಅದರಲ್ಲಿ. ಸರಿ ಸರ್, ಎಲ್ಲರೂ ಮಾಡಿದಾರೆ ಅಂತ ಹೇಳ್ತಾ ಇದ್ದೀನಿ ಸರ್, ಎಲ್ಲರೂ ಹೇಳ್ತಾ ಇದ್ದೀನಿ
ಸರ್, ನಾವು ಹೇಳ್ಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳು ಯಾಕೆ ಇರ್ಬೇಕು ಸರ್ ಅಲ್ಲಿ?
ನಾನು ವಿಸಿಟ್ ಮಾಡ್ತೇನಮ್ಮ, ನಾನು ವಿಸಿಟ್ ಮಾಡಿದೀನಿ ಮೊನ್ನೆ ಮಂಗಳೂರು ಇದರಲ್ಲಿ ಕೆರೆ
ಸರ್.
ಸರ್, ನಾವು ಹೋಗಿ ನಾವು ಹೋಗಿ ವೈಯಕ್ತಿಕವಾಗಿ ಪರ್ಸನಾಲಿಟಿ ಇವರ ಇರ ಮನುಷ್ಯ ಮಾಡ್ಯಾನ ಅನ್ನಕ ನಿಮ್ಮ ಅಧಿಕಾರಿಗಳಿಗೆ ಇರಬಾರ್ದಲ್ಲಿ.
ಹೋಗಿರಿ, ಮಂಗಳೂರು ಪಂಚಾಯತ್ಗೆ ಹೋಗಿದ್ದೀರಿ ಸರ್.
ನಾವು ಹೇಳ್ತೀವಿ ಹೆಂಗಪ್ಪ ಅಂದ್ರೆ.
ಅಲ್ಲಲ್ರಿ, ನಾವು ಹೋಗಿ ಎಲ್ಲ ವಿಸಿಟ್ ಮಾಡಿದೀವಿ, ನಮ್ಮ ಗಮನಕ್ಕೆ ಬಂದಿಲ್ಲ.
ಅಲ್ಲ, ಕೆಲಸ ಮಾಡ್ದವ್ರಿಗೆ ಸರಿಯಾಗಿ ಇದನ್ನ ಬೀಳುದಿಲ್ಲನ್ರಿ ಸರ?
ಈಗ ನಿಮ್ ಗಮನಕ್ಕೆ ಬಂದಿದೆಯಲ್ಲ, ಹೇಳಿದ್ರೆ ನಾವು ಯಾರು ಏನ್ ಸಮಸ್ಯೆ ಆಗಿದೆ ಬಗೆಹರಿಸ್ತೀವಲ್ಲ.
ಸರಿ ಸರ್, ಹೇಳ್ತೀವ ಸರ್.